Jaggu bus harbour ತಲುಪಲ್ಲ.
ಅದ್ ಹಂಗಲ್ಲಮ್ಮ, ಜಗ್ಗು ಬಸ್ ಹಾರ್ಬರ್ ತಲುಪಲ್ಲ.
ಯಪ್ಪ, ಇಬ್ರಿಗೂ ಕೈ ಮುಗಿತೀನಿ, ಅದ್ ಹಂಗಲ್ಲ. ಜಗ್ಗು ಬಸ್ಸು ಹಾರ್ಬರ್ ತಲುಪಲ್ಲ, ಆದ್ರೆ ಮಹದೇಶ್ವರನ್ ಬೆಟ್ಟ ತಲುಪುತ್ತೆ.
ಎಸ್, ಇವತ್ತು ಮಹದೇಶ್ವರ ಬೆಟ್ಟಕ್ಕೆ ನಾವು ಮಹದೇವ ಟೀಮ್ ಜೊತೆಗೆ ಹೋಗ್ತಾ ಇದೀವಿ. ನಮ್ ಜೊತೆಗೆ ವಿನೋದ್ ಸರ್ ಇದಾರೆ, ಹಾಗೆ ಸೋನಲ್ ಮೇಡಮ್ ಕೂಡ ಇದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಅಮ್ಮ.
ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ಸರ್ ನೀವು?
ಸೂಪರ್ ಆಗಿದೆ ಅಮ್ಮ, ತುಂಬಾ ಚೆನ್ನಾಗಿದ್ದೀನಿ. ಟೆನ್ಷನ್ ಅಲ್ಲಿ ಇದೀನಿ.
ಟೆನ್ಷನ್ ಯಾಕೆ?
ಸಿನಿಮಾ ರಿಲೀಸ್ ಆಗ್ತಿದೆಯಲ್ಲಮ್ಮ, ಜೂನ್ 6ನೇ ತಾರೀಕು ಮಾದೇವ ರಿಲೀಸ್ ಆಗ್ತಿದೆ.
ಓಕೆ.
ಟೆನ್ಷನ್ ಖಂಡಿತ ತುಂಬಾ ಟೆನ್ಷನ್ ಇರುತ್ತಲ್ಲ.
ಓಕೆ, ಇವತ್ ನೀವು ಮಹದೇಶ್ವರನ ಆಶೀರ್ವಾದ ತಗೊಳಕ್ ಹೋಗ್ತಾ ಇದ್ದೀರಾ, ಒಂದು ಎನರ್ಜಿ ಸಿಗುತ್ತೆ ನಿಮ್ಗೆ, ಟೆನ್ಷನ್ ಎಲ್ಲ ಬಿಟ್ಟಾಕಿ.
ಖಂಡಿತ ಆಶೀರ್ವಾದ ಸಿಗುತ್ತೆ. ಅವರು ತುಂಬಾ ನನ್ಗೆ ಚಿಕ್ಕವನಿಂದನೂ ಮಾದಪ್ಪನ ಆಶೀರ್ವಾದ ಸಿಕ್ಕೇ ಸಿಕ್ಕಿದೆ. ಬಟ್ ಆದ್ರೂ ಭಯ ಇರುತ್ತಲ್ಲ, ಸಿನಿಮಾ ರಿಲೀಸ್ ಇದೆ, ಜನ ಹೇಗೆ ಒಪ್ಕೊಂತಾರೆ, ನಮ್ಮ ಎಫರ್ಟ್ ಫುಲ್ ಹಾಕಿದೀವಿ. ಸೊ ನಮ್ ಜನ ಯಾವತ್ತಿದ್ರು ಒಳ್ಳೆ ಸಿನಿಮಾ ಬೆಂಬಲ ನೀಡ್ತಾ ಇದ್ದಾರೆ. ಈ ಸಿನಿಮಾ ಸ್ಪೆಷಲ್ ಆಗಿ ಬೇರೆ ತರದ್ದು ಮಾಡಿರೋದು, ಆ ಕ್ಯಾರೆಕ್ಟರ್ ಬೇರೆ ತರ ಮಾಡಿದೆ, ಅದ್ ಹೆಂಗೆ ರಿಸೀವ್ ಮಾಡ್ತಾರೆ, ಸ್ವೀಕಾರ ಮಾಡ್ತಾರೆ ಅನ್ನೋದು ಭಯ ಇದೆ, ಅದಕ್ಕೆ ಟೆನ್ಷನ್.
ಓಕೆ ಮೇಡಮ್, ನೀವು ಸಿನಿಮಾ ಬಗ್ಗೆ ಹೇಳೋದಾದ್ರೆ?
ಮಾದೇವ ಸಿನಿಮಾ ಒಂದು ಕಂಪ್ಲೀಟ್ ಪ್ಯಾಕೇಜ್ ಅಂತಾನೆ ಹೇಳ್ಬೋದು. ನಿಮ್ಗೆ action, emotions, family entertainment, family drama. ಇವ್ರದ್ದು ಅಫ್ಕೋರ್ಸ್ ಫೈಟ್ ಬಗ್ಗೆ ಮಾತಾಡಕ್ಕೆಲ್ಲ ಇನ್ನೊಂದು ವೇ ಆಫ್, ಇನ್ನೊಂದು vinod Prabhakar ಅವ್ರಿಗೆ ನೀವು ಹೆಂಗ್ ನೋಡಿದಿರೋ ನೀವು ಇನ್ನೊಂದು ಫೇಸೇ ನೋಡ್ತೀರಾ ಈ ಸಿನಿಮಾದಲ್ಲಿ. ಸೋನಲ್ಗೆ ಮೋಸ್ಟ್ಲಿ ತುಂಬಾ ಗ್ಲಾಮರಸ್ ರೋಲ್ ಅಲ್ಲಿ ನೋಡಿರ್ತೀರಾ. ಈ ಸಿನಿಮಾದಲ್ಲಿ ಕಂಪ್ಲೀಟ್ ಟೋನ್ ಡೌನ್, ಒಂದು ಹಳ್ಳಿ ಹುಡುಗಿ ಪಾತ್ರದಲ್ಲಿ ಲಂಗ ದಾವಣಿಯಲ್ಲಿ ನೋಡ್ತೀರಾ. ಸೊ I think ಮಹಾದೇವದಲ್ಲಿ there are lot of things, ಒಂದೆರಡು ಅಂತಲ್ಲ, it is a package, full family ಕೂತ್ಕೊಂಡು ನೋಡುವಂತ ಒಂದು ಪ್ಯಾಕೇಜ್.
ಏಟಿ ಸ್ಟೋರಿ ಹೇಳಿದಾಗ, ಕತೆ ಕೇಳಿದಾಗ ನಿಮ್ಗೆ ಏನ್ ಅನ್ನಿಸ್ತು? ಈ ಪಾತ್ರ ನನಗ್ ಸೂಟ್ ಆಗುತ್ತಾ ಅಥವಾ ಈ ಪಾತ್ರ ಮಾಡಿದ್ರೆ ಜನ ಒಪ್ಕೊಳ್ತಾರಾ? ಯಾಕಂದ್ರೆ ಗ್ಲಾಮರಸ್ ಪಾತ್ರಗಳನ್ನ ನೋಡಿರ್ತಾರೆ, ಗ್ಲಾಮರ್ ಪಾತ್ರದಲ್ಲಿ ನೀವು ಬಬ್ಲಿ ಬಬ್ಲಿ ಆಗಿ ಕ್ಯೂಟ್ ಕ್ಯೂಟ್ ಆಗಿ ಕಾಣಿಸ್ಕೊಂಡಿರ್ತೀರಾ. ಆ ಪಾತ್ರದ ಬಗ್ಗೆ ಹೇಳೋದಾದ್ರೆ?
ಸಿ, ಜನರು ಒಪ್ಕೋತಾರ ಇಲ್ವಾ ಅಂತ ನಂಗೆ ಇವಾಗ್ಲೇ ಹೇಳಕ್ಕಂತೂ ಆಗಲ್ಲ. ಹೋಪ್ ಅಂತೂ ಇದೆ, ಹೋಪ್ ಇದೆ. ಅವ್ರು ನೋಡಿದ್ಮೇಲೆ ಅವ್ರು ಏನ್ ಹೇಳ್ತಾರೆ, that is going to be my result ಅಲ್ವಾ. ಬಟ್ ಅಫ್ಕೋರ್ಸ್ ಈ ಸಿನಿಮಾ ಒಪ್ಕೊಳ್ಳುವಾಗ ನನ್ ಆ ಒಂದು ನಾನು ಆ ಚೇಂಜ್ ಓವರ್ ಇರ್ಬೇಕು ನನ್ಗೂ ಕೂಡ ನನ್ ಕೆರಿಯರ್ ಅಲ್ಲಿ ಅಂತಾನೂ ಇತ್ತು. ತುಂಬಾ ಗ್ಲಾಮರಸ್ ರೋಲ್ ಆಯ್ತು, ಒಂದ್ ಸ್ವಲ್ಪ ಚೇಂಜ್ ಓವರ್ ಬೇಕು, ಇಂಥ ರೋಲ್ ನಂಗೆ ಬೇಕು. And it is just not looks, ಇಲ್ಲಿ ನಂಗೆ ಪರ್ಫಾರ್ಮೆನ್ಸ್ ಕೂಡ, ಪರ್ಫಾರ್ಮೆನ್ಸ್ಗೂ ಒಂದ್ ಸ್ಪೇಸ್ ಇದೆ. ಜನರಲಿ that space ಸಿಗಲ್ಲ, ತುಂಬಾ ಕಮ್ಮಿ, ನಾವು ಕಾಯ್ತಾ ಇರ್ತೀವಿ ಅಂತ ಸಿನಿಮಾಗಳು ಸಿಗಕ್ಕೆ. ಇದ್ರಲ್ಲಿ ನಂಗೆ ಅಷ್ಟು ಸ್ಪೇಸ್ ಇದೆ.
ಸರ್, ನಿಮ್ಮನ್ನ ಟ್ರೈಲರ್ ಅಲ್ಲಿ ನೋಡಿದಾಗ ಒಂದು ರಗಡ್ ಲುಕ್ ಅಲ್ಲಿ ಕಾಣಿಸ್ಕೊಂಡಿದ್ದೀರಾ. ಆ ಒಂದು ಲುಕ್ ನ ನೋಡಿದಾಗ ಎಲ್ಲರೂ ಕೂಡ ಅಪ್ರಿಶಿಯೇಟ್ ಮಾಡಿದ್ದಾರೆ. ಆ ಒಂದು ಕಮೆಂಟ್ ಗಳನ್ನ ನೋಡಿದಾಗ ಏನ್ ಅನ್ಸುತ್ತೆ?
ಅಫ್ಕೋರ್ಸ್ ಆ ಕ್ಯಾರೆಕ್ಟರ್ಗೆ ಆ ಥರ ಲುಕ್ ಬೇಕಾಗಿತ್ತು. ಅದು ತುಂಬಾನೇ ಹೋಮ್ವರ್ಕ್ ಮಾಡಿದ್ವಿ ಅದಕ್ಕೆ. ನಮ್ಮ ನರಸಿಂಹ ಅವರು ಮೇಕಪ್ ಮ್ಯಾನ್ ಅಂಡ್ ನನ್ನ ವೈಫ್ ನಿಶಾ ಅವರು, ಅಂಡ್ ಅಫ್ಕೋರ್ಸ್ ಅವರಿಬ್ಬರು ಹೇಳಿದ್ದನ್ನ ನಮ್ಮ ಡೈರೆಕ್ಟರ್ ಆಗಲಿ ಕ್ಯಾಮ್ರಾಮ್ಯಾನ್ ಆಗಲಿ, ಸೊ ಅವ್ರು ಒಪ್ಕೊಂಡ್ರು ಆ ಪಾತ್ರಕ್ಕೆ ಆ ಥರ. ಅಂಡ್ ಮೋರೋವರ್ ಒಂದಿಷ್ಟು ನಾವು ನೋಡ್ಕೊಂಡ್ ಬಂದಿದ್ದೀನಿ ಸಿನಿಮಾಗಳೆಲ್ಲ. ಆಮೇಲೆ ಎಲ್ಲ ಹ್ಯಾಂಗ್ ಮ್ಯಾನ್ ಅನ್ನೋ ಪಾತ್ರ ಯಾರು ಮಾಡಿಲ್ಲ ಇಲ್ಲಿ, ಇದುವರೆಗೂ ಬಂದಿಲ್ಲ ಅಂತ ನನಗೆ. ಸೊ ಅದು ಮಾಡ್ಬೇಕು ಅಂದ್ರೆ ಹೆಂಗಿರುತ್ತೆ, ಎಮೋಷನ್ಸೇ ಇಲ್ಲದೆ ಇರೋನು ಅವನು ಹೆಂಗೆ ಬಿಹೇವ್ ಮಾಡ್ತಾನೆ ಅನ್ನೋದೆಲ್ಲ ಒಂದಿಷ್ಟು ಹೋಮ್ವರ್ಕ್ಗಳು ಮಾಡ್ಕೊಂಡು ನಾವು ಡೈರೆಕ್ಟರ್ ಜೊತೆ ಡಿಸ್ಕಸ್ ಮಾಡ್ಕೊಂಡು ಮಾಡಿದಾಗ ಎಲ್ಲ ಒಂದು ಸೆಟ್ ಆಯ್ತು. ಅಂಡ್ ಅಫ್ಕೋರ್ಸ್ ಕಮೆಂಟ್ಗಳು ಒಂದಿಷ್ಟು ಇಲ್ಲ ತುಂಬಾ ಚೆನ್ನಾಗಿ ಬೇರೆ ತರದ್ದು. ಅಂಡ್ ಫೈನಲಿ vinod Prabhakar ಬೇರೆ ತರದ್ದೇ ಒಂದು ಕಾಣಿಸ್ಕೊಂತಿದ್ದಾರೆ ಅಂಡ್ ಖುಷಿ ಆಗುತ್ತೆ. ಅಂಡ್ ಅಫ್ಕೋರ್ಸ್ ಎರಡು ತರದ್ದು ಒಂದು ವೇರಿಯೇಷನ್ಸ್ ಅಲ್ಲಿ ಆಕ್ಟ್ ಮಾಡಿದ್ದೀನಿ ಸಿನಿಮಾಲಿ. ಫಸ್ಟ್ ಹಾಫ್ ಅಲ್ಲಿ ಒಂದು ಆ ಕ್ಯಾರೆಕ್ಟರ್ ಬೇರೆ ತರ ಕ್ಯಾರಿ ಮಾಡಿರ್ತೀನಿ, ಸೆಕೆಂಡ್ ಹಾಫ್ ಅಲ್ಲಿ ಆ ಕ್ಯಾರೆಕ್ಟರ್ ಬೇರೆ ತರದ್ದು ಕ್ಯಾರಿ ಮಾಡಿರ್ತೀನಿ. ಖುಷಿ ಆಗುತ್ತೆ ಆ ತರ. ಅಂಡ್ ಜನ ರಿಸೀವ್ ಮಾಡ್ತಿದ್ದಾರೆ, ಅಪ್ಪ ಫೈನಲಿ ಬರೀ ಆಕ್ಷನ್ ಅದು ಇದು ಅಂತ ಬಿಟ್ಟು ಬೇರೆ ತರದ್ದೇ ಒಂದು ಪರ್ಫಾರ್ಮೆನ್ಸ್ಗೆ ಅಂತ ಒಂದು ಮಾಡ್ತಿದ್ದೀರಲ್ಲ, ಖುಷಿ ಆಯ್ತಮ್ಮ.
ಸರ್, ಡೈರೆಕ್ಟರ್ನ ಮಾತಾಡ್ಸುವಾಗ ಹೇಳ್ತಾ ಇದ್ರು, ರಾಬರ್ಟ್ ಜೋಡಿ ಸಖತ್ ಹಿಟ್ ಆಗಿತ್ತು, ಅದೇ ಜೋಡಿನ ನಾವು ತಗೊಂಡ್ ಬಂದಿದೀವಿ, ಇಲ್ಲೂ ಕೂಡ ಜನ ಒಪ್ತಾರೆ ಅಂತ. ನಿಮ್ಮ ಜೋಡಿ ಬಗ್ಗೆ ಹೇಳೋದಾದ್ರೆ ಸರ್?
ಮತ್ ನನ್ ಫಸ್ಟು ನೋಡಿ ಅಲ್ಲಿ ಎಲ್ಲಿ ತೆಗಿತಾ ಕೂತಿದ್ರು, ನೀವು ಕ್ವಶನ್ ಕೇಳಿದ್ರೆ ಅಲ್ಲಿ ಹೋಗೋರು. ಫಸ್ಟ್ I thank Sonal ಅವರು, ತನು ರಾಘವ ಏನು ನಮ್ ರಾಬರ್ಟ್ ಜೋಡಿ ಏನಿತ್ತು, ವಂಡರ್ಫುಲ್ ಕ್ಯೂಟ್ ಪೇರ್. ಆಮೇಲೆ ನಾವು ಎಲ್ಲಾ ಕಡೆ ಹೋದಾಗ ರಾಬರ್ಟ್ ರಿಲೀಸ್ ಆದ್ಮೇಲೆ I think ತುಂಬಾ ಅಪ್ರಿಶಿಯೇಟ್ ಮಾಡಿದ್ರು ಈ ಜೋಡಿನ. ತನು ರಾಘವ ವಾಸ್ ಲೈಕ್ ಬ್ಯೂಟಿಫುಲ್ ಒಂದ್ ಜೋಡಿ. ಅಂಡ್ ಆ ಸಾಂಗು ನಿನ್ನೆದುರಲ್ಲಿ ನಾನು, ಆ ಸಾಂಗು ಅಯ್ಯೋ ನಾವು ಯಾವುದೇ ರೀಲ್ಸ್ ಮಾಡಿದ್ರು ಅಂಡ್ ನನ್ಗೆ ಆ ಸಾಂಗು ಏರ್ಪೋರ್ಟ್ ಅಲ್ಲಿ I think Hyderabad ಇಂದ ಬರ್ತಿರ್ಬೇಕಾದ್ರೆ ತರುಣ್ ಅವ್ರು ಕೇಳ್ಸಿದ್ರು, ನಿಮ್ಮ ಇಬ್ರು ಸಾಂಗ್ ಜೋಡಿ ಒಂದ್ ಸಾಂಗ್ ಮಾಡಿದೀನಿ ನೋಡಿ, ತುಂಬಾ ಬ್ಯೂಟಿಫುಲ್ ಆಗಿತ್ತು ಸಾಂಗ್.
ಟ್ರೆಂಡಿಂಗ್ ಅಲ್ಲಿ ಇದೆ.
ಅಂಡ್ ಅಲ್ಲಿಂದ ನಾವು ಇಲ್ಲಿಗೆ ಬರ್ಬೇಕಾದ್ರೆ ಅಫ್ಕೋರ್ಸ್ ಇಷ್ಟು ತುಂಬಾ ಸಿನಿಮಾಗಳು ಬಂದಿತ್ತು ನಮ್ಗೆ, ನಾವಿಬ್ರು ಸೇಮ್ ಜೋಡಿ ಮಾಡ್ಬೇಕು, ಕಾಸ್ಟ್ ಮಾಡ್ಬೇಕು ಅಂತ. ಬಟ್ ಎಲ್ಲೋ ಒಂದ್ ಕಡೆ ಬೇರೆ ಏನೋ ಮಾಡ್ಬೇಕು ಅಂತ ಇತ್ತು. ಸೇಮ್ ಆ ತನು ರಾಘವ ಅದೇ ಗೆಟಪ್ ಅದೇ ತರದ್ ಬೇಡ ನಮ್ಗೆ ಅಂತ. ಎಲ್ಲೋ ಒಂದ್ ಕಡೆ ಈ ಸಿನಿಮಾ ಬಂದಾಗ ಅಂಡ್ ಇವ್ರ ಸಬ್ಜೆಕ್ಟ್ ಕೇಳಿದಾಗ she said wow, ಎಂತ ಸ್ಕ್ರಿಪ್ಟ್ ಸರ್ ಇದು. ಅಂಡ್ ಹೀರೋಯಿನ್ನು ಎಷ್ಟು ತನು ಅವರು ಎಷ್ಟು ಇಂಪಾರ್ಟೆನ್ಸ್ ಇತ್ತು, ರಾಘವನ್ಗೆ ಎಷ್ಟು ಇಂಪಾರ್ಟೆನ್ಸ್ ಇತ್ತು ರಾಬರ್ಟ್ ಅಲ್ಲಿ, ಅದೇ ತರದ್ದು ತನು ಅವರು I mean ಇಲ್ಲಿ ಪಾರ್ವತಿಯಾಗಿ ಕಾಣಿಸ್ಕೊಂತಾರೆ. ಪಾರ್ವತಿ ವಂಡರ್ಫುಲ್ ಆಗಿ ಇಡೀ ಸಿನಿಮಾ ಕ್ಯಾರಿ ಆಗ್ತಾರೆ. ಅವರು ಅವರ ಸುತ್ತ ಒಂದಿಷ್ಟು ನಡೆಯುತ್ತೆ, ಮಾದೇವನ್ ಸುತ್ತ ನಡೆಯುವಂತ ಕತೆ ಇದು. ಮಾದೇವನ್ ಸುತ್ತ ನಡೆಯುವಂತ ಕತೆ ಆದ್ರೂನು ಅದರಲ್ಲಿ ಪಾರ್ವತಿ ಅವ್ರಿಗೆ ಅಷ್ಟು ಮಹತ್ವ ಇದೆ ಆ ರೋಲ್. ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದಾರೆ. ಅಂಡ್ ಅಫ್ಕೋರ್ಸ್ ಯಾರ್ಯಾರು ಸಿನಿಮಾ ನೋಡಿದಾರೋ, ಈ technical team and artist team ಯಾರು ನೋಡಿದ್ದಾರೆ, ನಿಮ್ಮಲ್ಲೂ ಒಂದಿಷ್ಟು ಜನ ನೋಡಿದ್ದಾರೆ ಸಿನಿಮಾ, ಹೇಳ್ತಿರೋದು ಒಂದೇ, ಮತ್ತೆ ಆ ಮ್ಯಾಜಿಕ್ ಕ್ರಿಯೇಟ್ ಆಗಿದೆ ಇಲ್ಲಿ. ನಮ್ಮಿಬ್ಬರನ್ನ ಒಂದು ಯಾವ್ದೋ ಒಂದು ಕ್ಯೂಟ್ ಆಗಿ ಒಂದ್ ಸಾಂಗ್ ಅಲ್ಲಿ ಅವ್ರ ಕೆನ್ನೆನ ಹಿಂಗ್ ಮಾಡ್ತಿರ್ತೀನಿ. ಅಂಡ್ ನಾವು ಇಬ್ರು ಎಷ್ಟು ಕಮ್ಮಿ ಮಾತಾಡಿದ್ರು ಅಷ್ಟು ಕ್ಯೂಟ್ ಆಗಿ ಕಾಣಿಸ್ತಿದೀವಿ. ಅಂಡ್ ಅದೇ ಗೆಟಪ್ ಅಲ್ಲಿ ನಮ್ಗೆ ಡೌಟ್ ಇತ್ತು ಆಕ್ಚುಲಿ, ಗೆಟಪ್ ಎಲ್ಲ ಚೇಂಜ್ ಮಾಡಿದಾಗ. ನಾನು ರಾಬರ್ಟ್ ಅಲ್ಲಿ ಸ್ಟೈಲಿಶ್ ಲುಕ್, ಸೊ ಇಲ್ಲಿ ಒಂಥರ ಸ್ಟೈಲಿಶ್ ಬಾಡಿ ಆಗ್ಲಿ ಟ್ಯಾಟೂ ಆಗ್ಲಿ ಅವರು ತುಂಬಾ ಸ್ಟೈಲಿಶ್ ಆಗಿದ್ರು. ಇಲ್ಲಿ ತುಂಬಾ ಗಲೀಜಾಗಿ ನನ್ ಕಾಣಿಸ್ಬೇಕು, ಒಂದ್ ರಫ್ ಒಂಥರ ಬ್ರೌನ್ ಕೆಂಚ್ ಕೆಂಚದಾಗಿ ಕೂದ್ಲು, ಕೈಯೆಲ್ಲ ಬೆರಳು ಸಂಧಿಯಲ್ಲೆಲ್ಲ ಗಲೀಜು ಇದೆಲ್ಲ ಆತರ. ಅಂಡ್ ನನ್ನ ಬಟ್ಟೆ ಆಗ್ಲಿ, ಅಂಡ್ ಆ ಕ್ಯಾರೆಕ್ಟರ್ ಹಂಗೆ ಇರ್ತಾರೆ. ಜೈಲಲ್ಲಿ ಒಬ್ಬ ನೇಣು ಹಾಕಿ ಬದುಕುವಂತ ಒಂದು ಕ್ಯಾರೆಕ್ಟರ್, ಅವ್ನ್ಗೆ ಯಾವ್ದು ಒಂದ್ ಪ್ರಪಂಚದ ಜ್ಞಾನನೇ ಇರಲ್ಲ ಅಷ್ಟೊಂದು ಅಂತ ಕ್ಯಾರೆಕ್ಟರ್. ಈ ಆಪೋಸಿಟ್ ಆಗಿ ಇವ್ರು ಅಷ್ಟು ಕ್ಯೂಟ್ ಆಗಿ ಕಾಣಿಸ್ತಿರ್ತಾರೆ ಆ ಹಳ್ಳಿ ಹುಡುಗಿ ಆ ಗೆಟಪ್ ಅಲ್ಲಿ. ಆ ಇಬ್ರು ಪೇರಿಂಗ್ ಕನೆಕ್ಟ್ ಆಗುತ್ತೆ ಅನ್ನೋ ಒಂದು ಭಯ ಇತ್ತು ನಮ್ಗೆ. ಆಮೇಲೆ ಫಸ್ಟ್ ಟೈಮ್ ನಾನು ಒಂದಿಬ್ರು ನಾವು ನಡ್ಕೊಂಡ್ ಬಂದಿರ್ತೀವಿ, ಅದನ್ನೇ ಲಾಸ್ಟ್ ಅಲ್ಲಿ ಯೂಸ್ ಮಾಡಿದೀವಿ. ಫಸ್ಟ್ ನಮ್ಮಿಬ್ರು ಕಾಂಬಿನೇಷನ್ ಹೇಗಿದೆ ಅಂತ. ಇವರ ಸ್ಟಾಫ್ ಏನ್ ಮಾಡ್ತಾರೆ, ಇವ್ರ ಹುಡುಗರು ಏನ್ ಮಾಡ್ತಾರೆ, ಮಾನಿಟರ್ ಇಂದ ಒಂದ್ ರೆಕಾರ್ಡ್ ಮಾಡಿ ಯಾವ್ದೋ ಒಂದ್ ಸಾಂಗ್ ಹಾಕಿ, ನಿನ್ನೆದ್ರಲ್ಲಿ ನಾನು ಆ ಸಾಂಗ್ ಎಲ್ಲ ಹಾಕಿ ನಾವು ನಡ್ಕೊಂಡ್ ಬರೋದು. ಅಲ್ಲಿ ತುಂಬಾ ಖುಷಿ ಆಗ್ಬಿಡ್ತು ಡೈರೆಕ್ಟರ್ ಅವ್ರಿಗೆ, ನಮ್ಗೂ ಏ ತುಂಬಾ ಕ್ಯೂಟ್ ಆಗಿದೆ ಆ ಪೇರ್ ಲುಕ್ ಆಗ್ಲಿ, ಆ ಕೆಮಿಸ್ಟ್ರಿ ಆಗ್ಲಿ. ಬೇಸಿಕಲಿ ಏನು ಅಂದ್ರೆ ನನ್ ತುಂಬಾ ಒಳ್ಳೆ ಫ್ರೆಂಡ್ ಇವರು. ಆ ಫ್ರೆಂಡ್ಶಿಪ್ ಇಲ್ಲಿ ಸ್ಕ್ರೀನ್ ಅಲ್ಲಿ ಆನ್ ಸ್ಕ್ರೀನ್ ಕಾಣಿಸುತ್ತೆ.
ಆನ್ ಸ್ಕ್ರೀನ್ ವರ್ಕ್ ಆಗಿದೆ ನಮ್ಗೆ.
ಮೇಡಮ್ ತೊಳ್ಳ, ಮೊದ್ಲು ನೀವು ಒಬ್ರೇ ಕತೆ ಕೇಳ್ತಾ ಇದ್ರಿ, ಕತೆನ ನೀವೇ ಡಿಸೈಡ್ ಮಾಡ್ತಾ ಇದ್ರಿ. ಈಗ ತರುಣ್ ಸರ್ ಇದಾರೆ, ತರುಣ್ ಸರ್ಗೆ ಹೇಳಿದ್ರ ಈ ಒಂದ್ ಕತೆ ಬಂದಾಗ ಅಂತ?
ಇಲ್ಲ, ಅವಾಗ ಡೇಟ್ ಮಾಡ್ತಿರ್ಲಿಲ್ವಲ್ಲ ನಾವು. ಈ ಸಿನಿಮಾ ಒಪ್ಕೊಂಡಾಗ ನಮ್ದೇನ್ ಮದ್ವೆ ಮಾತುಕತೆ ಇಲ್ಲ, ನಾವ್ ಮಾತಾಡ್ತಾನೂ ಇರ್ಲಿಲ್ಲ ಅಷ್ಟು. ಸೊ ಶೂಟಿಂಗ್ ಎಲ್ಲ ಸ್ಟಾರ್ಟ್ ಆಗಿ ಆಲ್ಮೋಸ್ಟ್ ಫಿನಿಶ್.
ಈಗ ಅವರು ಮದ್ವೆ ಆಗಿದೆ, ಅವಾಗ ಇರ್ಲಿಲ್ಲ.
ಹೌದು, ಸಿನಿಮಾನೇ ಶೂಟಿಂಗೇ ಮುಗ್ದೋಗಿತ್ತು ಅಷ್ಟೇ.
Just friends, hi bye friends.
ಸೊ ಅವ್ರಿಗೆ ಮಾದೇವ ಸ್ಕ್ರಿಪ್ಟ್ ಬಗ್ಗೆ ಗೊತ್ತಿರ್ಲಿಲ್ಲ, ಮೊನ್ನೆ ಬಂದ್ ಸಿನಿಮಾ ನೋಡಿದ್ರು ಅಷ್ಟೇ.
ಏನಂದ್ರು ಮೇಡಮ್ ಸಿನಿಮಾ ನೋಡಿ?
He loved it. ಅವ್ರಂತೂ ಇವ್ರಿಗೆ ಬಂದು ಇಷ್ಟು ಅವರಿಬ್ರು ಮಾತಾಡ್ಕೊಂಡು 1 ಅವರ್ ನಿಂತಿದ್ರು, ನನ್ಗೆ ಹೋಗು ಅಂದ್ರು ಸೈಡ್ಗೆ ಅವರಿಬ್ರು. ಅಂದ್ರೆ ಮತ್ತೆ ಮನೆಗ್ ಬಂದ್ಮೇಲೆನು he said I never seen Tiger like this ಅಂತ. ಅಷ್ಟು ಪರ್ಫಾರ್ಮೆನ್ಸ್, ಅಂದ್ರೆ ಅವ್ರ ಪರ್ಫಾರ್ಮೆನ್ಸ್ ಅಷ್ಟು ಚೆನ್ನಾಗಿ ಬಂದಿದೆ ಅಂತ. ಅಂಡ್ ನನ್ಗೆ ಮನೆಗೆ ಹೋಗಿ ಹಗ್ ಮಾಡಿ ಹೇಳಿದ್ರು, ತುಂಬಾ ಕ್ಯೂಟ್ ಆಗಿ ಕಾಣ್ತಿದ್ಯಾ ಅಂತ.
Nice, so cute. ನನ್ನ ವೈಫು ಅಷ್ಟೇ. ಈಗಲ್ಲ ಸಿನಿಮಾ ಸೆನ್ಸರ್ ಕಾಪಿ ಇನ್ನೊಂದು ಒಂದು ಸೆನ್ಸರ್ ನಡೀತಿರ್ಬೇಕಾದ್ರೆ ಒಂದು ಕಾಪಿ ಕಳ್ಸಿದ್ದೆ. ಅಂದ್ರೆ ಅವರೇ ನೋಡ್ಬೇಕು ನಾನು ಅಂತೇಳಿ, ಇಷ್ಟು ಮಾದೇವನ್ ಬಗ್ಗೆ ಮಾತಾಡ್ತಿದ್ಯಲ್ಲ, ಸರಿ ಹೋಗಿ ನೋಡ್ಕೊಂಡ್ ಬರ್ತೀನಿ. ಹೋಗಿ ನೋಡಿದ್ರು, ಫೋನ್ ಮಾಡಿದ್ರು ಅಟೆಂಡ್ ಮಾಡಿರ್ಲಿಲ್ಲ. ವಾಪಸ್ ಬಂದ್ರು. ಬಂದಿದ ತಕ್ಷಣ ಫಸ್ಟ್ ತಪ್ಕೊಂಡು ಒಂದಷ್ಟೊತ್ತು ಹತ್ರು, ತುಂಬಾ ಹೆವಿ ಅನ್ಸ್ಬಿಡ್ತು ನನಗೆ. ಅಂಡ್ ಒಂದು ಸೆಕೆಂಡ್ ಕೂಡ ಆ ಮಾದೇವ ಕ್ಯಾರೆಕ್ಟರ್ ಇಂದ ಹೊರಗಡೆನೆ ಬಂದಿಲ್ಲ ನೀನು. ಆ ಮಾದೇವನಾಗಿ ಜೀವಿಸಿದ್ಯಾ ಆ ಪಾತ್ರಕ್ಕೆ, ಆ ಪಾತ್ರಕ್ಕೆ ಅಷ್ಟು ನ್ಯಾಯ ಒದಗಿಸಿದ್ಯಾ ನೀನು, ತುಂಬಾ ಚೆನ್ನಾಗಿ ಮಾಡಿದ್ಯಾ. ನನಗೆ I still corn control, ತುಂಬಾ ಚೆನ್ನಾಗಿದೆ. ನಮ್ಮಿಬ್ಬರು ಪೇರ್ ಯಾವಾಗ್ಲೂ ಹೇಳ್ತಿರ್ತಾರೆ. ಮೊನ್ನೆನೂ ಬಂದು ಹೇಳಿದ್ರು, ಬೇರೆ ಸಿನಿಮಾ ಯಾವ್ದೋ ಒಂದು ಆ ಪೇರಿಂಗ್ ನೋಡಿದ್ರು, ಬೇರೆ ಸಿನಿಮಾದ ಯಾವ್ದೋ ಸಾಂಗ್ ನಡೀತಿದೆ, ಆ ಸಾಂಗ್ ನೋಡ್ಬಿಟ್ಟು, ಇಲ್ಲ ನಂಗೆ ಸೋನಾಲು ನೀವು ಪೇರಿಂಗ್ ತುಂಬಾ ಚೆನ್ನಾಗಿದ್ದೀರಾ, ಆ ಪೇರ್
ಹೌದು, ಅವರಂತೂ ಹೇಳ್ತಾನೆ ಇರ್ತಾರೆ, Nisha ma'am keeps telling. Actually recent ಆಗಿ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿರ್ತೀರಾದ್ರೆ ನಾನೊಂದು ಅಪ್ಲೋಡ್ ಮಾಡಿರ್ತೀನಿ, ನಮ್ಮ ಮೇಕಿಂಗ್ ಸ್ಟಿಲ್ಸ್ ಫೋಟೋಸ್ ಅಪ್ಲೋಡ್ ಮಾಡಿರ್ತೀನಿ. ಅದ್ರಲ್ಲಿ ಫಸ್ಟ್ ಕಮೆಂಟ್ ನಿಶಾ ಮ್ಯಾಮ್ದೇ ಇರುತ್ತೆ, "One of the best pair on screen" ಅಂತ.
most beautiful couple on screen couple ಅಂತ ಹಾಕಿರ್ತಾರೆ.
ಅವರು ಅವರೇ ಹಾಕಿರ್ತಾರೆ First comment.
ಹೌದು.
Sir, cinema 30ನೇ ತಾರೀಕು ಬರ್ಬೇಕಾಗಿತ್ತು, ಆದ್ರೆ ಮುಂದೂಡಿಕೆ ಆಗಿದೆ, 6ನೇ ತಾರೀಕಿಗೆ ಬರ್ತಾ ಇದೆ. ಯಾಕೆ? ಒಂದ್ ಕಾರಣ ಏನಾದ್ರು ಗೊತ್ತಿದೆ?
ಹೌದಮ್ಮ, ಖಂಡಿತ ದೊಡ್ಡ ಕಾರಣನೇ ಇದೆ. ಮೊದಲನೇದಾಗಿ ನಮ್ಮ ದೇಶಕ್ಕಿಂತ ದೊಡ್ಡದಲ್ಲ ಯಾವ್ದೂನು, ಯಾರೂ ಅಲ್ಲ ದೊಡ್ಡದಲ್ಲ, ದೊಡ್ಡವ್ರು ಯಾರೂ ಅಲ್ಲ, ಯಾವ ವಿಷಯನೂ ದೊಡ್ಡದಲ್ಲ. ಸೊ ಇಂಡಿಯಾ ಪಾಕಿಸ್ತಾನ ಇದ್ರದ್ದು ಯಾವ್ದೋ ಒಂದು ಸಮಸ್ಯೆಗಳು ನಡೀತಿತ್ತು, ಇದು ಎಲ್ರಿಗೂ ಗೊತ್ತಿದೆ, ಎಲ್ಲ ನಮ್ಮ. ಸೊ ಅಲ್ಲಿ ಏನಾಗುತ್ತೆ ಅಂದ್ರೆ, ನಾವು ಫಸ್ಟ್ ಪ್ರಚಾರ ಮಾಡ್ತೀವಿ, ನಾವು ಬರ್ತಿದೀವಿ ಅಂತ ಅನೌನ್ಸ್ ಮಾಡ್ಬಿಡ್ತೀವಿ. ಆಮೇಲೆ ಒಂದ್ 2-3 ದಿನ ಆದ್ಮೇಲೆ ಈ ತರದ್ದು ಒಂದು ಸಮಸ್ಯೆ ಪ್ರಾರಂಭ ಆಗುತ್ತೆ. ಸೊ ನಾವು ಎಲ್ಲ ಟೀಮ್ ಕುತ್ಕೊಂಡು, ಇಲ್ಲ ಬೇಡ ಬೇಡ, ಈ ಒಂದು ಇದರಲ್ಲಿ ನಾವೇನು ದೇಶಕ್ಕಿಂತ ಯಾವ್ದು ದೊಡ್ಡದಲ್ಲ, ಎಲ್ಲ ನಿಲ್ಸ್ಬಿಡಿ, ಪರವಾಗಿಲ್ಲ, ಎಲ್ಲ ಮುಗೀಲಿ, ಆಮೇಲೆ ಬರೋಣ ಅಂತ. ಸರ್ ಅದಾದ್ಮೇಲೆ ಎಲ್ಲ ಒಂದ್ 2-3 ದಿನಕ್ಕೆ ದೇವ್ರ ದಯೆ, ನಮ್ಮ ಎಲ್ಲ ನಮ್ಮ ಪ್ರಾರ್ಥನೆ ಎಲ್ಲಾನು ನಮ್ಗೆ ಇದಾಯ್ತಲ್ಲ ಸರಿ, ಎಲ್ಲ ಒಂಚೂರು ಸಬ್ಸೈಡ್ ಆದ್ಮೇಲೆ ಆಮೇಲೆ ಸರಿ ಆಯ್ತು, ಈಗೆಲ್ಲ ನಮ್ಗೆ ಇದಾಯ್ತು. ಆಮೇಲೆ ಮೊದಲನೇದಾಗಿ ನಮ್ಮ ಎಲ್ಲ ಭಾರತೀಯರು, ನಮ್ಮ ಯೋಧರಿಗೆಲ್ಲ ನಾವು ತುಂಬಾ thanks ಹೇಳಲೇಬೇಕು. ನಿಮ್ಮ ವಾಹಿನಿ ಮೂಲಕ ನಾವು ಹೇಳಕ್ ಇಷ್ಟಪಡ್ತೀವಿ. ಖಂಡಿತ ಅವರಿಂದ ನಮ್ಗೆ ಇವತ್ತು ಎಷ್ಟೊಂದು ನಾವು ನೆಮ್ಮದಿಯಿಂದ ಇದ್ದೀವಿ. ಸೊ ಇದೆಲ್ಲ ಮುಗಿದ ಮೇಲೆ ಇವತ್ತು ನಾವು ಸರಿ ಆಯ್ತು, ಇನ್ನೊಂದು ವಾರ ಮುಂದಕ್ಕೆ ಹೋಗೋಣ ಅಂತ ಹೇಳಿ ಆಮೇಲೆ ಪ್ರಚಾರ ಸ್ಟಾರ್ಟ್ ಮಾಡ್ಕೊಂಡು ಈಗ ಸ್ಟಾರ್ಟ್ ಮಾಡ್ತೀವಿ.
ಸರ್, ಮಹಾದೇವ ಸಿನಿಮಾದಲ್ಲಿ ಜನರಿಗೆ ಏನ್ ಮೆಸೇಜ್ ಇಟ್ಟಿದ್ದೀರಾ? ಯಾವ ಒಂದು ಅಂಶದ ಮೂಲಕ ಜನರನ್ನ ರೀಚ್ ಆಗ್ತಾ ಇದ್ದೀರಾ?
ಖಂಡಿತ ಮೆಸೇಜ್ ಅನ್ನೋದಕ್ಕಿಂತ ಇದು ಒಂದು ಎಂಟರ್ಟೈನ್ಮೆಂಟ್ ಫ್ಯಾಕ್ಟರು. ಎಲ್ಲೋ ಒಂದ್ ಕಡೆ ನನಗೆ ಪ್ರತಿ ಸಲ ಹಿರಿಯರು ಎಷ್ಟೇ ಜನ ಸಿಕ್ಕಿದ್ರು ಕರುಳಿನ ಕೂಗು ಬಗ್ಗೆ ಒಂದು ಮಾತು ಮಾತಾಡ್ತಾರೆ. ಸರ್, ಕರುಳಿನ ಕೂಗು ಎಂತ ಸಿನಿಮಾ ಸರ್ ಅದು.
ನಾನೀಗ ಅದೇ ನೆಕ್ಸ್ಟ್
ಹೌದು, ಆ ಕರುಳಿನ ಕೂಗು ಬಗ್ಗೆ ಮಾತಾಡಿದಾಗೆಲ್ಲ ಹೌದಲ್ಲ ಅಂದ್ರೆ ನಮ್ಮ ತಂದೆಯವರು ಆಕ್ಷನು ಇಷ್ಟಪಟ್ಟಿದ್ದಾರೆ, ಕಾಮಿಡಿನೂ ಇಷ್ಟಪಟ್ಟಿದ್ದಾರೆ, ಡೈರೆಕ್ಷನು ಇಷ್ಟಪಟ್ಟಿದ್ದಾರೆ. ಸೊ ಈ ಕರುಳಿನ ಕೂಗು ಬಗ್ಗೆ ತುಂಬಾ ನನ್ ಮೊದ್ಲಿಂದಾನೇ ಇತ್ತು ಎಮೋಷನಲ್. ನನ್ ತುಂಬಾ ಎಮೋಷನಲ್, ನಾನು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತೀನಿ, ಅವಕಾಶಗಳು ಸಿಗ್ತಿರ್ಲಿಲ್ಲ. ಸೊ ಈ ತರದೊಂದು ನನ್ಗೆ ಸಿನಿಮಾ ಬಂದಾಗ ಕರೆಕ್ಟ್ ಅಂತ ನಾನು ಈ ಸಿನಿಮಾ ತಗೊಂಡು ಆ ಒಂದು ಎಲ್ಲ ನಮ್ಮ ತಂದೆಯ ಅಭಿಮಾನಿಗಳು ಏನಿದ್ದಾರೆ ಅವ್ರಿಗೋಸ್ಕರ ಈ ಸಿನಿಮಾ. ಆಮೇಲೆ ನಮ್ಮ ತಂದೆ ತಾಯಿ ಅವ್ರನ್ನ ಡೆಡಿಕೇಟ್ ಮಾಡ್ತೀನಿ ಈ ಸಿನಿಮಾನ ಖಂಡಿತ. ಅಂಡ್ ಒಂದಿಷ್ಟು ಅಂಶಗಳು, ಇದು ಒಂದು ಆಕ್ಷನ್ ಡ್ರಾಮಾ ಆಗುತ್ತೆ ಸಿನಿಮಾ. ಯಾರಿಗೆಲ್ಲ ಇವತ್ತು ಕಂಟೆಂಟ್ ಬೇಕು, ಒಂದೊಳ್ಳೆ ಕಂಟೆಂಟ್, ಬೇರೆ ಭಾಷೆಯಲ್ಲಿ ಕಂಟೆಂಟ್ಗಳು ಬರ್ತಿದೆ, ನಮ್ಮಲ್ಲಿ ಬರ್ತಿಲ್ಲ, ಈ ತರದ್ದು ನಮ್ಗೆ ಕನೆಕ್ಟ್ ಆಗುವಂತ ಸಿನಿಮಾಗಳು ಬೇಕು ಅಂತ ಹೇಳೋದವ್ರಿಗೆ ಖಂಡಿತ ಈ ಸಿನಿಮಾ ಕನೆಕ್ಟ್ ಆಗುತ್ತೆ. ಆಮೇಲೆ ಏನು ಒಂದು 2 ಅವರ್ 15 ನಿಮಿಷ 11 ಸೆಕೆಂಡ್ 22 ಫ್ರೇಮ್ ಏನ್ ನಮ್ಮ ಸಿನಿಮಾ ಇದೆ, ಅಷ್ಟೂನು ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಅಂದ್ರೆ ಅಷ್ಟೂನು ಜನಕ್ಕೆ ಹತ್ರ ಆಗತ್ತೆ. ಅಂಡ್ ಪ್ರಾಮಿಸ್ ನಾನು ಹೇಳ್ತೀನಿ, ಯಾರೇ ಸಿನಿಮಾ ನೋಡಿ ಹೊರಗಡೆ ಬಂದಾಗ ಒಂದು ಏನ್ ಎದೆ ಭಾರ ಅಂತ ಏನ್ ಅನ್ಸುತ್ತೆ, ಹೆವಿ ಆರ್ಟ್
ಹೆವಿ ಹಾರ್ಟ್ ಅನ್ಸುತ್ತೆ ಗೊತ್ತಾ, ಹಂಗೆ ಬರ್ತಾರೆ ಆಚೆ.
ಒಂದು ಆಕ್ಟಿಂಗ್ ಆಗ್ಲಿ, ಆಮೇಲೆ ಹೊರಗಡೆ ಬಂದಾಗ ಇವ್ರ ಪಾತ್ರ ಆಗ್ಲಿ, ನನ್ ಬಗ್ಗೆ ಆಗ್ಲಿ, ಶ್ರುತಿಯಮ್ಮ ಅವ್ರ ಬಗ್ಗೆ ಆಗ್ಲಿ, ಸೊ ಎಲ್ಲ. ಈಗ ಮೊನ್ನೆನೂ ನನ್ಗೆ ಕಿಟ್ಟಪ್ಪನು ಫೋನ್ ಮಾಡಿ ಹೇಳ್ತಾರೆ, ಸಿನಿಮಾ ನೋಡಿರ್ತಾರೆ, ಅವರೂ ಹೇಳ್ತಾರೆ, ಅವರು ವಾಯ್ಸು ಟೈಗರ್ ತುಂಬಾ ಚೆನ್ನಾಗಿತ್ತು, ಟೈಗರ್ ಸಿನಿಮಾ ಬಹಳ ಚೆನ್ನಾಗಿತ್ತು. ಆಮೇಲೆ ಪ್ರತಿಯೊಂದು ಪಾತ್ರಗಳು ಯಾರೇ ಬಂದಿದ್ರು ಇದು ಯಾಕೆ ಇವ್ರು ಯಾಕೆ ಅನ್ನೋದಲ್ಲ, ಎಲ್ಲ ಅವ್ರವ್ರ ಪಾತ್ರನ ಅಚ್ಚುಕಟ್ಟಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ನಿಭಾಯಿಸಿದ್ದಾರೆ. ಸೊ ಖಂಡಿತ ಇದೊಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡುವಂತ ಸಿನಿಮಾ ಆಗುತ್ತೆ ಎಲ್ರಿಗೂ.
Yeah, thank you.